ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪಂಚಮಸಾಲಿ ಪೀಠದ ಶ್ರೀ ಬಸವ ಜಯಮೃತ್ಯುಂಜಯ ಸ್ವಾಮೀಜಿ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಾ, ಪಂಚಮಸಾಲಿ 2ಎ ಮೀಸಲಾತಿಗಾಗಿ ಬೆಳಗಾವಿಯಲ್ಲಿ ಇದೇ ತಿಂಗಳು ಸೆಪ್ಟೆಂಬರ್ 22ರಂದು ವಕೀಲರ ಪ್ರಥಮ ರಾಜ್ಯ ಸಮಾವೇಶ ಆಯೋಜನೆ ಮಾಡಲಾಗಿದ್ದು, ನಗರದ ಹೊಸಮಠದಲ್ಲಿ ವಕೀಲರ ಪೂರ್ವಭಾವಿ ಸಭೆಗೂ ಮುನ್ನ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದ ಶ್ರೀಗಳು.
ಶಾಸಕರನ್ನ, ಮಂತ್ರಿಗಳನ್ನು ನಮ್ಮನ್ನು ಕರೆಸಿ ಒಂದು ಮಾತು ಕೊಟ್ಟರು, ನೀವು ಮುತ್ತಿಗೆ ಹಾಕೋದು ಕೈ ಬಿಡ್ರಿ, ನನಗೆ ಒಂದು ವಾರ ಟೈಮ್ ಕೊಟ್ಟರೆ ಬೆಂಗಳೂರು ಹೋದ ತಕ್ಷಣ ಮೀಟಿಂಗ್ ಕರಿತೀನಿ, ಕಾನೂನು ತಜ್ಞರು ಮತ್ತು ಸಂವಿಧಾನ ತಜ್ಞರ ಮೀಟಿಂಗ್ ಕರಿತೀನಿ. ಇಲ್ಲ, ಈ ಹಿಂದೆ ಇದೇ ರೀತಿ ಹೇಳಿದ್ರಿ ನೀವು ಒಂದು ತಿಂಗಳಂತೇಳಿ ನೀವು ಮಾಡಿ, ಅದಕ್ಕೆ ನಾವು ಮುತ್ತಿಗೆ. ಈ ದೇಶದಲ್ಲಿ ಸಾಮಾಜಿಕ ನ್ಯಾಯಕ್ಕಾಗಿ ಅದು ಮೀಸಲಾತಿ ಅನ್ನುವಂಥ ವಿಚಾರದಲ್ಲಿ ನಿರಂತರವಾಗಿ ಒಂದು ದಿನ, ಒಂದು ಗಂಟೆ, ಒಂದು ಸೆಕೆಂಡ್ ವ್ಯರ್ಥ ಮಾಡಲಾರ್ದೇ ಮಕ್ಕಳ ಶಿಕ್ಷಣ ಮತ್ತು ವಿದ್ಯಾರ್ಥಿ ಉದ್ಯೋಗಕ್ಕೋಸ್ಕರವಾಗಿ ನಮ್ಮ ಮೈಸೂರು ಪ್ರಾಂತ್ಯದ ಲಿಂಗಾಯತ ಗೌಡ, ಉತ್ತರ ಕರ್ನಾಟಕದ ಪಂಚಮಸಾಲಿಗಳು, ಕಲ್ಯಾಣ ಕರ್ನಾಟಕದ ದೀಕ್ಷೆ ಲಿಂಗಾಯತರು, ಮಲೆನಾಡಿನ ಮಲೆಗೌಡರು, ನಾವೆಲ್ಲರೂ ಮೂಲತಃ ಶರಣ ಪರಂಪರೆಯವರು, ಕೃಷಿಕ ಸಮುದಾಯ, ಒಂದೇ ಕಾಯಕದ ಒಂದೇ ಸಮುದಾಯದ ಹಲವು ಹೆಸರುಗಳಿಂದ ಬೇರೆ ಬೇರೆ ಪ್ರಾಂತ್ಯದಲ್ಲಿ ವಾಸ ಮಾಡುವಂಥ ಈ ಸಮುದಾಯ ಇವತ್ತು ಎಲ್ಲ ದೃಷ್ಟಿಯಿಂದಲೂ ವಂಚನೆಗೆ ಒಳಪಟ್ಟಿದೆ. ಈ ಭಾಗದಲ್ಲಿ ಲಿಂಗೈಕ್ಯ ರಾಜಶೇಖರ ಮೂರ್ತಿಯವರು, ಬೆಂಕಿ ಮಾದೇವರು, ಗುರುಸ್ವಾಮಿಯವರು, ನಾಗರತ್ನವರು ಆದ ನಂತರದಲ್ಲಿ ರಾಜಕೀಯವಾಗಿದ್ದರೂ ನಮ್ಮ ಸಮಾಜವನ್ನು ಮೇಲೆತ್ತುವ ಪ್ರಯತ್ನ ಇವತ್ತಿನವರೆಗೆ ಆಗಿಲ್ಲ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಭೂಸಿರಿಕೇಟ ಪಂಚಮಸಾಲಿಗಳು ಸಹ ರಾಜಕೀಯ ಉನ್ನತ ಅವಕಾಶ ಇವತ್ತಿನವರೆಗೂ ಸಿಗದಿರ್ತಕ್ಕ ಪ್ರಾಕೃತಿಕವಾಗಿರ್ತಕ್ಕಂಥ ವೈಪರೀತ್ಯದಿಂದಾಗಿ ನಮ್ಮ ಬೆಳೆಗಳಿಗೆ ನಷ್ಟವಾದಾಗ ಹೆಂಗೋ ನಾವು ಗಂಜಿ ಉಂಡ್ಕೊಂಡಾದರೂ ಬದುಕ್ತೀವಿ. 20ನೇ ಶತಮಾನದಲ್ಲಿ ನಾವೆಲ್ಲ ಕೃಷಿಕರು ಮತ್ತು ಕೃಷಿ ಕಾರ್ಮಿಕರು, ಒಕ್ಕಲುತನ ಅನ್ನುವಂಥದ್ದು ಸೋಗಿ ಹೋಗುವಂಥ ಸಂದರ್ಭದಲ್ಲಿ ಕೊನೆ ಪಕ್ಷ ನಮ್ಮ ಮಕ್ಕಳ ಶಾಲೆಗೆ ಅನುಕೂಲವಾಗುವಂಥ ಮೀಸಲಾತಿ. ನಿಮ್ಮ ಸರ್ಕಾರ ನಮ್ಮ ಋಣದಲ್ಲಿದೆ. ಈ ಋಣದಲ್ಲಿರ್ತಕ್ಕಂಥ ನಿಮ್ಮ ಸರ್ಕಾರ ಈ ಸಮಾಜಕ್ಕೆ 2A ಮೀಸಲಾತಿ ಕೊಡಬೇಕು. ಜೊತೆಯಲ್ಲಿ ಎಲ್ಲ ಲಿಂಗಾಯತ ಒಳಪಂಗಡಗಳನ್ನು ಕೇಂದ್ರದ OBC ಮೀಸಲಾತಿ ಸೇರ್ಪಡೆ ಮಾಡಬೇಕು ಅಂತೇಳಿ ನಾವೆಲ್ಲ ಹಕ್ಕೊತ್ತಾಯ ಮಾಡಿದ್ವಿ. ಸರ್, ನಾನು ಉಪಮುಖ್ಯಮಂತ್ರಿಗಳಿಗೂ ಹಕ್ಕೊತ್ತಾಯ ಮಾಡಿದೆ. ಈಗ ತಾನೇ CM ಆಗಿದ್ದೀನಿ ಸ್ವಾಮೀಜಿ, ಇನ್ನೂ ಒಂದು ವಾರ ಸತಿ ಆಗಿಲ್ಲ, ಒಂದು ತಿಂಗಳು ಬಿಟ್ಟು ಮೀಟಿಂಗ್ ಕರಿತೀನಿ ಅಂತಂದ್ರು. ಮೀಟಿಂಗ್ ಕರೀಲಿಲ್ಲ ಮುಖ್ಯಮಂತ್ರಿಗಳು. ಮತ್ತೆ ನಾನು ಏನು ಮಾಡಿದೆ, ಸ್ವಾಮೀಜಿಯವರು BJP ಸರ್ಕಾರದಿಂದ ಮಾತ್ರ ಹೋರಾಟ ಮಾಡಿದ್ರು, ಕಾಂಗ್ರೆಸ್ ಸರ್ಕಾರ ಬಂದ ಮಾಡಲಿಲ್ಲ. ಅವ್ರ ಜೊತೆಗಿದ್ದಂಥ ಅನೇಕ ರಾಜಕಾರಣಿಗಳು ಇವತ್ತು MLA ಆಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ. ನಮ್ಮ ಮೇಲೆ ತಪ್ಪು ಕಲ್ಪನೆ ಬರಬಾರ್ದು, ರಾಜಕಾರಣಿಗಳ ಸ್ವಾರ್ಥ ಇದ್ದೇ ಇರುತ್ತೆ, ಅವ್ರು ಬೇಕಾದ್ರೆ ಕೈ ಬಿಡ್ಬೋದು, ನಾನು ಮಾತ್ರ ಯಾವ ಕಾರಣಕ್ಕೂ ಬಿಡೋದು ಬೇಡ ಅಂತೇಳಿ ಕೂಡಲೇ ಹೋರಾಟ ಶುರು ಮಾಡಿದ. ಇಡೀ ರಾಜ್ಯಾದ್ಯಂತ 12 ಜಿಲ್ಲೆಗಳಲ್ಲಿ 9 ಗಮನ ಸೆಳಿಬೇಕು ಅಂತ ತಿಳ್ಕೊಂಡು ಒಂದೇ ಸಾರಿ ಉಗ್ರ ಹೋರಾಟ ಮಾಡೋದು ಬೇಡ ಅಂತೇಳಿ ನಾವೆಲ್ಲ ಲಿಂಗಾಯತ ಲಿಂಗ ಪೂಜೆಯನ್ನ ಮಾಡುವಂಥ ಜನಾಂಗ. ಲಿಂಗ ಪೂಜೆ ಮೂಲಕವಾಗಿ ಯಾವ ರೀತಿಗೆ ಬಾಲಗಂಗಾಧರ ತಿಲಕ್ ಅವರು ಗಣಪತಿ ಪೂಜೆ ಮೂಲಕ ಸ್ವತಂತ್ರ ಹೋರಾಟಕ್ಕೆ ಗುರಿ ಹಚ್ಚಿದ್ರು, ಈ ಸರ್ಕಾರ ಗಮನ ಸೆಳಿಬೇಕು ಅಂತೇಳಿ ಲಿಂಗ ಪೂಜೆ ಮೂಲಕವಾಗಿ ಹೋರಾಟವನ್ನ 9 ತಿಂಗಳ ಕಾಲ 12 ಜಿಲ್ಲೆಗಳಲ್ಲಿ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಸರ್ಕಾರ ಗಮನ ಸೆಳೆಯುವ ಪ್ರಯತ್ನ ಮಾಡಿದ್ರು. ಆ ಸಂದರ್ಭದ ಮನೋಭಾವನೆಯಿಂದ ಎಲ್ಲರೂ ನಮ್ಮವರು ಅಂತ ಅನ್ಕೊಂತ ಬಂದರು. ಅದು ನಮ್ಮವ್ರನ್ನ ಎಲ್ಲರೂ ಬಳಕೆ ಮಾಡಿಕೊಂಡು ಕೆಲವರು ಮಾತ್ರ ಬೆಳೆಯುವಂಥ ಪ್ರಯತ್ನ ಆಯಿತು. ಈ ಕಾರಣಕ್ಕೋಸ್ಕರ ಮೀಸಲಾತಿ ಹೋರಾಟ ಶುರುವಾದಾಗ ಈ ನಮ್ಮ ಲಿಂಗಾಯತ ಗೌಡ ಸಮಾಜವನ್ನು ಸಹ ಪ್ರವರ್ಗ 2A ಮೀಸಲಾತಿಗೆ ಸೇರ್ಪಡೆಗೊಳಿಸಬೇಕು, ಪಂಚಮಸಾಲಿ ಅದರ ಪರ್ಯಾಯ ನಾಮಗಳಾಗಿ ಲಿಂಗಾಯತ ಗೌಡ ಸಮಾಜವನ್ನು ಸೇರಿಸಬೇಕು ಅಂತೇಳಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಗುರುಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ನಮ್ಮ ಏನೋ ಅಮ್ಮನ್ಪುರ ಮಲ್ಲೇಶ್ವರ ಆಗಿರ್ಬೋದು, ಮಹೇಶ್ವರ ಆಗಿರ್ಬೋದು, ಜಗದೀಶ್, ಅನೇಕರು, ಬಸವರಾಜ ಸ್ವಾಮಿಯವರಾಗಿರ್ಬೋದು, ಜಗದೀಶ್ ಎಲ್ಲರೂ ಕೂಡಿ ಹಿಂದುಳಿದ ವರ್ಗದ ಆಯೋಗಕ್ಕೆ ಫಸ್ಟ್ ಟೈಮ್ ನಮ್ಮ ಹಕ್ಕನ್ನು ಸಬ್ಮಿಟ್ ಮಾಡಿ. ಇಲ್ಲಿವರೆಗೂ ಈ ಭಾಗದಲ್ಲಿ ಸಾವಿರಾರು ಗುರುಗಳು, ಅನೇಕ ಮುಖ್ಯಮಂತ್ರಿಗಳಾದರೂ ಸಹ ಈ ಸಮಾಜದ ಹೆಸರು ದಾಖಲೆಗಿರಲಿಲ್ಲ. ಇವತ್ತು ಈ ಹೋರಾಟದ ಪರಿಣಾಮ ಫಸ್ಟ್ ಟೈಮ್ ಪಂಚಮಸಾಲಿಗಳ ಹೆಸರು ಸಂವಿಧಾನದ ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ಸೇರಿತು, ಲಿಂಗಾಯತ ಗೌಡ ಮಹಾಸಭಾದ ಸಮಾಜದ ಹೆಸರು ಪಟ್ಟಿಯಲ್ಲಿ ಸೇರಿತು. ಹೀಗಾಗಿ ನಮ್ಮ ಹೋರಾಟಕ್ಕೆ ಕೊನೆಯ ಗಳಿಗೆಯಲ್ಲಿ ಬಸವರಾಜ ಬೊಮ್ಮಾಯಿಯವರು ನಮ್ಮನ್ನು 2D ಎನ್ನುವಂಥ ಮೀಸಲಾತಿಗೆ ಒಳಪಡಿಸಿದ್ರು. ನಾವು ಕೇಳಿದ್ದು 2A ಕೇಳಿದ್ವಿ. ಆದ್ರೆ ಅವ್ರು ಏನು ಮಾಡಿದ್ರಪ್ಪ ಅಂದರೆ ಲಿಂಗಾಯತ 3B ಒಳಗದವಿ 2% ಹೆಚ್ಚು ಮಾಡಿ ನಮ್ಮನ್ನು ಮೋಸ್ಟ್ ಬ್ಯಾಕ್ವರ್ಡ್ ಅಂದರೆ ಅತಿ ಹಿಂದುಳಿದ ವರ್ಗ ಅಂತೇಳಿ 2D ಅನ್ನುವಂಥ ಹೊಸ ಗ್ರೂಪನ್ನು ಕೊಟ್ಟರು. ಈ ಚಳವಳಿ ಕಳೆದ 3.5 ವರ್ಷಗಳ ಕಾಲ ನಿರಂತರವಾಗಿರ್ತಕ್ಕಂಥ ಚಳವಳಿ. 2 ಸರ್ಕಾರ ಬದಲಾವಣೆ ಆಯಿತು, 2 ಮುಖ್ಯಮಂತ್ರಿಗಳು ಬದಲಾವಣೆ ಆದರೂ ನಮ್ಮ ಕೈಯಲ್ಲಿ ಮೀಸಲಾತಿ ಆದೇಶ ಪ್ರಮಾಣ ಪತ್ರ ಸಿಗೋವರೆಗೂ ನಾನು ಮಠಕ್ಕೆ ಹೋಗಲ್ಲ, ನಮ್ಮ ಜನ ಮನೆಗೆ ಹೋಗಲ್ಲ ಅಂತೇಳಿ ಪ್ರತಿಜ್ಞೆ ಮಾಡಿ ಈ ಹೋರಾಟವನ್ನು ನಿರಂತರವಾಗಿ ಮುಂದುವರ್ಸ್ಕೊಂಡು ಹೋಗೋ ಪ್ರಯತ್ನ ಮಾಡಿದೆ. ಅದರಲ್ಲಿ ನಮ್ಮ ಲಿಂಗಾಯತ ಗೌಡ ಸಮಾಜ ಈ ಭಾಗದಲ್ಲಿ ಇವರೆಲ್ಲರೂ ನಮ್ಮವರಂತ ಗೊತ್ತಾದ ಮೇಲೆ ಮೊಟ್ಟ ಮೊದಲ ಬಾರಿ ಬಿಫೋರ್ ಇಂಡಿಪೆಂಡೆನ್ಸ್ನಲ್ಲಿ ಗೆಜೆಟ್ನಲ್ಲಿ ಮಾತ್ರ ನಮ್ಮ ಹೆಸರಿತ್ತು, ಗೌಡ ಲಿಂಗಾಯತ ಮನೆತನಗಳು ಅಂತ. ಅಧಿಕೃತವಾಗಿ ಸರ್ಕಾರ ದಾಖಲೆ ನಮ್ಮ ಹೆಸರೇ ಇರಲಿಲ್ಲ, ನಾವೆಲ್ಲ ಲಿಂಗಾಯತ ಅಂತ ಬಂದ್ವಿ. ಉಳಿದ ಲಿಂಗಾಯತ ಒಳಪಂಗಡದವರು ತಮ್ಮ ತಮ್ಮ ಹೆಸರಿನ ಮೂಲಕವಾಗಿ ಸಾಮಾಜಿಕ ಹಕ್ಕನ್ನು ಪಡ್ಕೊಂಡ್ರು, ಸೌಲಭ್ಯ ಪಡ್ಕೊಂಡ್ರು. ಆದರೆ ಮೈಸೂರು ಪ್ರಾಂತದ ಲಿಂಗಾಯತ